ಸರ್ ಏನಾಗೈತೆ ಸರ್? ಸರ್ ಏನಾಗೈತೆ ಸರ್? ನನಗೆ ಹುಡುಗಿರಲ್ಲಿ ಯಾರೋ ಇಷ್ಟ ಇಲ್ಲ, ಗಾಡಿ ಓಡಿಸೋರು ರೈಡ್ ಬರ್ಬೇಕು ನನ್ನ ಜೊತೆ. ಅಂದರೆ ಅವಳೊಂದು ಗಾಡಿ ಓಡಿಸ್ಕೊಂಡೆ, ನಾನೊಂದು ಗಾಡಿ ಓಡಿಸ್ಕೊಂಡೆ, ಒಂದು ಲಾಂಗ್ ರೈಡ್. ಸತ್ತೋಗೋದು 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 ಸತ್ತೋಗೋದು, ಇದನ್ನ ಇದನ್ನ ಬಿಟ್ಟು ಬೇರೆ ಏನಾದರೂ ಹೇಳು. ಬೈಕಿಂಗ್ ಶಾರ್ಪ್ ಐತೆ ಇದು. ಇವನು ಡಿಕ್ಕಿ ಓಪನ್ ಆಗ್ಬಿಟ್ಟೈತೆ. ಅಯ್ಯೋ ಸಾರಿ, ಪೆಟ್ರೋಲ್ ಕ್ಯಾಪ್ ಓಪನ್ ಆಗ್ಬಿಟ್ಟೈತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Hello hi guys, welcome back to the my YouTube channel. ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. Almost video ಮಾಡಿ ಜಾಸ್ತಿ ದಿನ ಆಗಿತ್ತು. ಒಂದು ಅದೇ ನಂದಿ ಹಿಲ್ಸ್ಗೆ ಕರ್ಕೊಂಡೋಗಿದ್ನಲ್ಲ ನಮ್ಮ ಹುಡುಗಿನ, ಅದು ಮತ್ತೆ ಇನ್ನೊಂದು ಬ್ರೋಸನು ಅದೊಂದು ಮಾಡಿದೆ. ತಿರ್ಗಾ ನೆಕ್ಸ್ಟು ಯಾವುದೋ ಕ್ಯಾಮ್ರಾ ರಿವ್ಯೂ ಇದೆ ಅದು. ಹುಡುಗಿದ್ ಕರ್ಕೊಂಡು ನಂದಿ ಹಿಲ್ಸ್ಗೆ ಹೋಗಿರೋದು ನೀವು ನೋಡಿರ್ತಾರ ಬ್ಲಾಗು. ಆ ಬ್ಲಾಗಿಂದ ಸ್ವಲ್ಪ ಸೈಕ್ ಆಯಿತು. ಏನಪ್ಪ ಅಂತಾರ ಸೈಕ್ ಅಂದರೆ, ಯಾವ ಥರ ರೀಚ್ ಆಗೈತೆ ಅಂದರೆ ಅದು ಆ ಹುಡುಗಿ ಅನ್ನ ಹತ್ರಗೆ ರೀಚ್ ಆಗೈತೆ ಆ ವಿಡಿಯೋ. ಅವಳು ನನಗೆ ಸೈಕ್ ಮಾಡ್ತಾವಳೆ, ವಿಡಿಯೋ ಡಿಲೀಟ್ ಮಾಡು, ವಿಡಿಯೋ ಡಿಲೀಟ್ ಮಾಡು ಅಂತ. ಬಟ್ ಕೆಲವೊಂದು ಕಾರಣಾಂತರಗಳಿಂದ ವಿಡಿಯೋ ಡಿಲೀಟ್ ಮಾಡೋ ಪರಿಸ್ಥಿತಿ ಬಂದೈತೆ. ನೋಡ್ತೀನಿ, ಪ್ರೈವೇಟ್ ಮಾಡೋ ಚಾನ್ಸಸ್ಸು ಐತೆ, ನೈಂಟಿ ನೈನ್ ಪರ್ಸೆಂಟ್ ಐತೆ. ರಿಕ್ವೆಸ್ಟ್ ಮಾಡ್ತೀನಿ ಅವಳನ್ನ. ಅವಳೇನಾದರೂ ರಿಕ್ವೆಸ್ಟ್ ಮಾಡಿಕೊಡ್ಲೆ ಓಕೆ, ಇಲ್ಲಾಂದರೆ ಹಂಗೆ ಬಿಟ್ಬಿಡ್ತೀನಿ, ನಾನು ಪ್ರೈವೇಟ್ ಮಾಡ್ತೀನಿ, ಬೇರೆ ಆಪ್ಷನ್ ಇಲ್ಲ. ಅದಕ್ಕೆ ಇವಾಗ ನಾನು ಹೇಳಿದ್ದೆ ನಿಮಗೆ ಬ್ಲಾಗಲ್ಲೇ, ನಂಗೆ ಗಾಡಿ ರೆಡಿ ಮಾಡೋಕೆ ಕೊಟ್ಟಿದ್ದೀನಿ ಎನ್ ಎಸ್ಸು ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ನೋಡ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ರೆಡಿ ಆಗೈತೆ ಬಾಬ್ರು ಅಂತ ಹೇಳವ್ರೆ, ಎತ್ಕೊ ಹೋಗು ಅಂತ ಹೇಳಿದ್ರು. ಇಲ್ಲ ಒಂದ್ಕಿತ ನೋಡ್ತೀನಿ ಯಾವುದಕ್ಕೂ ಅಂತ ಹೇಳ್ಬಿಟ್ಟು ಅದೇ ಹೋಗ್ತಾ ಇದ್ದೀನಿ ಇವಾಗ ತುಮಕೂರಿಗೆ. ಆಲ್ಮೋಸ್ಟ್ ಇವಾಗ ಪಾರ್ಲೇಜಿ ಟೋಲಿಂದ ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಇನ್ನು ತುಮಕೂರು ಐವತ್ತೆರಡು, ಅವಳಿಗೆ ಹೇಳಿಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ. ಅದಕ್ಕೆ ಇನ್ನು ಐವತ್ತೆರಡು ಕಿಲೋಮೀಟ್ರ್ ಐತೆ. ಆಲ್ಮೋಸ್ಟ್ ನಾನು ಬಿಟ್ಟಿದ್ದು ಹನ್ನೊಂದು ಗಂಟೆಗೇನೋ ಬಿಟ್ಟಿದ್ದು. ಈ ಬೆಂಗಳೂರು ಟ್ರಾಫಿಕಲ್ಲಿ ಬರೋಷ್ಟರಲ್ಲಿ ಆಲ್ಮೋಸ್ಟು ಇವಾಗೇ ಒನ್ ಅವರ್ ಆಗಾಯಿತು. ಅದಕ್ಕೆ ಗಾಡಿ ಎಲ್ಲ ಫುಲ್ ನೀಟಾಗಿ ರೆಡಿ ಮಾಡೋರಂತೆ. ಹೋಗಿ ವಿಸಿಟ್ ಮಾಡಿ ನೋಡೋಣ ಏನೇನು ಮಾಡೋರೆ ಹೆಂಗೆ ಏನಂತ. ಪೇಂಟಿಂಗ್ ಎಲ್ಲ ಆಗೈತೆ ನೋಡಿದೆ. ಅದಕ್ಕೆ ಇವಾಗ ಹೋಗಿ ಒಂದು ಕಿತ ಚೆಕ್ ಮಾಡಿಬಿಟ್ರೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂದೇ ಒಂದೇ ಕಿತ ಹೇಳ್ಬೋದು. ನೋಡೋಣ, ಅಲ್ಲಿ ಹೋಗ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ. ಅದೊಂದು ಕೆಲಸ ಐತೆ, ಅದು ಇವಾಗ ನೋಡ್ಕೊಬಿಟ್ರೆ ಎಲ್ಲ ಓಕೆ ಅಂದರೆ ಏನು ಮಾಡ್ತೀನಿ ಅಂದರೆ ನೆಕ್ಸ್ಟ್ ಸಂಡೇ ಬಂದ್ಬಿಟ್ಟು ತರೋ ಥರ ಪ್ಲಾನ್ ಮಾಡ್ತೀನಿ. ಅದಕ್ಕೆ ಒಂದು ಕಿತ ಹೋಗಿ ವಿಸಿಟ್ ಮಾಡಿ ನೋಡೋಣ ಏನೇನು ಸೀನ್ ಆಗೈತೆ ಅಂತ ಹೋಗ್ತಾ ಇರೋದು. ಗಾಡಿ ಬಂದ್ಬಿಟ್ಟು ನಾನು ಲುಕ್ ವೈಸು ನೋಡಿಸ್ಬಾರ್ದು ಅಂದ್ಕೊಂಡು ಇದ್ದೀನಿ. ನೋಡೋಣ, ಇವಾಗೆಲ್ಲ ಫುಲ್ಲು ಸ್ವಲ್ಪ ಒಂದು ಆಗೈತೆ, ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಆಗೈತೆ, ಇನ್ನು ಒಂದು ಟ್ವೆಂಟಿ ಪರ್ಸೆಂಟ್ ಆಗಬೇಕು. ಸೈಲೆಂಟ್ ಆಗವಳೆ, ಏನು ಮಾತಾಡ್ತಾಯಿಲ್ಲ? ಏನಾಯಿತು? ಯಾಕೆ ಮಾತಾಡ್ತಾ ಇಲ್ಲ? ಏನಾಯಿತು? ಏನಾಯಿತು ಮಾತಾಡ್ತಾ ಇಲ್ಲ? ಸೈಲೆಂಟ್ ಆಗ್ಬಿಟ್ಟಿದ್ಯಾ? ಸೈಲೆಂಟ್ ಆಗ್ಬಿಟ್ಟಿದ್ಯಾ ಯಾಕೆ? ಏನಾ? ಹಾಂ, ಮಾತಾಡ್ಬೇಕು. ಒಟ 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 ಅಂತ ಹೊಡ್ಕೊಂತ ಇರ್ಬೇಕು ನೀನು. ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತ. ಇವಳಜ್ಜಿ ಹೆಲ್ಮೆಟ್ ಹೊಡ್ದು ಹೊಡ್ದು ಹೆಲ್ಮೆಟ್ನ ನಾಶ ಮಾಡ್ತಾಳೆ. ಎಲ್ಲ ಆಲ್ರೆಡಿ ಎಲ್ಲ ಕ್ರಾಚಸ್ ಬಂದೈತೆ ಹೆಲ್ಮೆಟ್ ಎಲ್ಲ ಫುಲ್ಲು. ಅದರಲ್ಲೂ ಹೊಡ್ದು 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 ಹೆಲ್ಮೆಟ್ ಎಲ್ಲ ಕ್ರಾಚಸ್ ಮಾಡ್ತಾಳೆ. ವೈಸರ್ ಸ್ವಲ್ಪ ಕ್ಲೋಸ್ ಮಾಡು.
ಓಕೆ, ಮತ್ತೆ ಕೆಲವರು ಕಮೆಂಟ್ ಮಾಡ್ತಾಯಿದ್ರು, ಬ್ರೋ ನಿಮ್ಮ ಹುಡುಗಿನ ತೋರಿಸಿ ಬ್ರೋ, ಹುಡುಗಿನ ತೋರಿಸಿ ಅಂತ. ಅವಳು ಫೇಸ್ ಅಂತೂ ರಿವೀಲ್ ಮಾಡಲ್ಲ ಗುರು, ಯಾಕಂದರೆ ಅವ್ರನ್ನ ಸೈಕ್ ಮಾಡ್ತಾರೆ ಪಾಪ. ನಾನು ಅವಳಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಅವಳು ತೋರಿಸ್ತಾ ಇಲ್ಲ. ಬಟ್ ಅಂದರೆ ಅವಳ ಕಡೆಯಿಂದನೂ ಪ್ರಾಬ್ಲಮ್ಸ್ ಅರ್ಥ ಮಾಡ್ಕೋಬೇಕಲ್ಲ ನಾವು. ಅದಕ್ಕೆ ಕೆಲವರು ಇನ್ನೊಬ್ರು ಕೆಲವು ನನಗೆ ಕೆಳಗೆ ಕಮೆಂಟ್ ಮಾಡಿದರು, ಬ್ರೋ ಹಂಗೆ ಹಿಂಗೆ ಅಂತ. ಬಟ್ ನಾನು ಹೇಳ್ತೀನಿ, ಒಂದು ಹೇಳ್ತೀನಿ ನೋಡಿ, ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಥಿಂಕ್ ಮಾಡಿ. ಇವಾಗ ನಿಮ್ಮ ಮನೆಯಲ್ಲೂ ಹುಡುಗಿರು ಇರ್ತಾರೆ, ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಥಿಂಕ್ ಮಾಡಬೇಡಿ, ಓಕೆನಾ ಗುರು? ಯಾರೋ ಒಬ್ರು ಮಾಡೋದಕ್ಕೆ ಎಲ್ಲರೂ ಆ ಥರನೇ ಇರ್ತಾರೆ ಅಂತ ಥಿಂಕ್ ಮಾಡಬೇಡಿ ಗುರು. ಕೆಲವರು ಕಮೆಂಟ್ ಮಾಡೋರೆ ನನಗೆ ಒಳ್ಳೇದು ಮಾಡೋರೆ, ಕೆಲವರು ಕೆಟ್ಟದ್ದು ಕಮೆಂಟ್ ಮಾಡೋರೆ. ಒಳ್ಳೆಯವ್ರಿಗೆ ನಾನು ಗೊತ್ತಿರತ್ತೆ ಅವ್ರಿಗೆ ಹೆಂಗೆ ಏನಂತ, ಕೆಟ್ಟ ಕೆಟ್ಟವ್ರಿಗೆ ಹೇಳ್ತೀನಿ ನೋಡಿ, ದಯವಿಟ್ಟು ನೀವು ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಒಬ್ನೇನೋ ಮಾಡ್ದ ಅಂತ ಹೇಳ್ಬಿಟ್ಟು ಎಲ್ಲರೂ ಆ ಥರನೇ ಇರಲ್ಲ ಗುರು, ಹುಡುಗಿರಾಗ್ಲಿ ಹುಡುಗರಾಗ್ಲಿ. ಯಾರೋ ಒಬ್ನು ಮಾಡೋಣ ಅಂತ ಹೇಳ್ಬಿಟ್ಟು ಆ ಥರನೇ ಎಲ್ಲ ಮೈಂಡ್ ಸೆಟ್ ಇರಲ್ಲ. ಕೆಲವ್ರು ಒಳ್ಳೆಯವರು ಇರ್ತಾರೆ, ಕೆಲವ್ರು ಕೆಟ್ಟವ್ರು ಇರ್ತಾರೆ. ನಮ್ಮ ದೇಶದಲ್ಲಿ ಹೆಂಗಂದ್ರೆ ಯಾವನೋ ಒಬ್ನು ಕೆಟ್ಟದ್ ಮಾಡ್ದ ಅಂತ ಹೇಳ್ಬಿಟ್ರೆ ಎಲ್ಲ ಕೆಟ್ಟವ್ರೆ ಅಂತ ಮೈಂಡ್ ಸೆಟ್ ಬರುತ್ತೆ. ಹುಡುಗಿರ್ ವಿಷಯದಲ್ಲೂ ಅಷ್ಟೇನೆ, ಯಾರೋ ಒಬ್ಳು ಮಾಡೋದಕ್ಕೆ ಎಲ್ಲರೂ ಆ ಥರನೇ ಅಂತ ಥಿಂಕ್ ಮಾಡ್ಕೊಬಿಡ್ತಾರೆ. ಅದೇ ಹೇಳ್ತಾ ಇಲ್ವಾ, ಒಬ್ರು ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ ಗುರು, ನಾವು ಅರ್ಥ ಮಾಡ್ಕೊತೀವಿ. ಯಾವನೋ ಏನೋ ಆ ಥರ ಮಾಡ್ದ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನೀವು ಕೆಳಗೆ ಕಮೆಂಟ್ ಎಲ್ಲ ಬ್ಯಾಡ್ ಕಮೆಂಟ್ ಮಾಡ್ಬೇಡಿ. ಯಾಕಂದರೆ ಹುಡುಗಿರಲ್ವಾ, ಅವರು ಮೈಂಡ್ ಒಂಥರ ಸೆನ್ಸಿಟಿವ್ ಇರುತ್ತೆ. ಲೈಟಾಗಿ ಒಂದು ಮಿಸ್ಟೇಕ್ ಆದ್ರೂ ಅವರು ಸಹಿಸ್ಕೊಳಲ್ಲ, ಜಾಸ್ತಿ ಥಿಂಕ್ ಮಾಡ್ಬಿಡ್ತಾರೆ. ಅದಕ್ಕೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಥಿಂಕ್ ಮಾಡಿ. ಬೇರೆ ಏನಾದರೂ ಕಂಟೆಂಟ್ ಬೇಕಂದರೆ ಬೇಕಾದರೆ ಕಮೆಂಟ್ ಹಾಕಿ, ಅದನ್ನ ಬಿಟ್ಟು ನೀವು ಈ ಥರ ಆ ಥರ ಅಂತ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾನು ಕಮೆಂಟ್ ಆಫ್ ಮಾಡ್ಬೋದಾಗಿತ್ತು, ಬಟ್ ನಾನು ಆಫ್ ಮಾಡ್ತಾ ಇಲ್ಲ, ಇರ್ಲಿಂತ. ಅಲ್ಲೋಡೆ ಹಸು. ಅದಕ್ಕೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಥಿಂಕ್ ಮಾಡಿ ಕಮೆಂಟ್ ಮಾಡಿ. ಇನ್ನು ಆಲ್ಮೋಸ್ಟ್ ಒಂದು ನಲ್ವತ್ತು ಕಿಲೋಮೀಟ್ರ್ ಐತೆ, ನಲ್ವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಇನ್ನು ಊಟನೂ ಮಾಡಿಲ್ಲ, ಹಸ್ವಾಗ್ತೈತೆ. ಅಲ್ಲೆಲ್ಲಾದ್ರೂ ಹೋಗ್ಬಿಟ್ಟು ನಿಲ್ಸ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಹೋಗೋಣ ಬನ್ನಿ. ನಿಮಗೆ ಅಲ್ಲಲ್ಲಿ ಮುಂದೆ ಸಿಗ್ತೀನಿ. ಯಾಕಂದರೆ ಫುಲ್ಲು ಇವು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಫುಲ್ ಬೋರಿಂಗ್ ಆಗ್ಬಿಡುತ್ತೆ. ಟಾಪ್ ಸ್ಪೀಡ್ ಎಷ್ಟು ಹೋಗುತ್ತೆ ಚೆಕ್ ಮಾಡೋಣ. ಇಬ್ರು ಇರ್ಬೇಕಾದ್ರೆ, ಒಬ್ರು ಇರ್ಬೇಕಾದ್ರೆ ಚೆಕ್ ಮಾಡಿದೀನಿ, ಒನ್ ಟ್ವೆಂಟಿ ಹೋಗೈತೆ. ದಾರಿ ಎಲ್ಲ ಫುಲ್ಲು ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ. ನೈಂಟಿ ಟೂ ಲೇ ಇಟ್ಕೋ, ನಿಮ್ ಅಜ್ಜಿ ಇಟ್ಕೊಂತೀರ, ನೀನ್ ಸೈಕ್ ಮಾಡ್ಕೊಂಡಿರು. ದಬಾಕೊಂತ ಇದ್ದ, ಇಟ್ಕೊಂಡಿರೋ ಸೈಕ್ ಮಾಡ್ಕೊಂಡವಳು. ಇವ್ನು ಯಾವ ಗುರಿನೋ ಅವ್ನು ಹೊಗೆ ಬಿಟ್ಕೊಂಡು ಹೋಗ್ತಾವ್ನೆ. ಒಂದ್ ಸೈಡ್ಗೆ ಹೋಗ್ರ. ಈ ರೋಡ್ ಮಾತ್ರನೇ ಚೆನ್ನಾಗಿರೋ, ಟೋಲ್ವರೆಗೂ ಚೆನ್ನಾಗೈತೆ. ಟೋಲಿಂದ ಆ ಕಡೆ ಎಲ್ಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ದೂರ ತಾನೇ ಇರ್ತಾರ ನನ್ ಮಕ್ಳು.
ಇದೆಲ್ಲ ಲಾಂಗ್ ರೈಡ್ ಚೆನ್ನಾಗಿರುತ್ತೆ ಎಕ್ಸ್ಪಲ್ಸು. ನಮಗೆ ಈ ಹೈವೇಗೆಲ್ಲ ಸೆಟ್ ಆಗಲ್ಲ. ಏನಿದ್ರು ಯಾವುದೋ sports bike two hundred C C N S two hundred ಆಗಲಿ ಆ ಥರ ಚೆನ್ನಾಗಿರುತ್ತೆ, ನುಗ್ಗತ್ತೆ. ಇದು ಎ ಡಿ ವೀಲ್ ಟೈಪ್ ಬರುತ್ತೆ, ಇದು ಆಫ್ ರೋಡಿಗೆ ಚೆನ್ನಾಗಿರುತ್ತೆ ಅಷ್ಟೇ. ಹೈವೇಗೆ ಜಾಸ್ತಿ ಕಷ್ಟ ಆಗುತ್ತೆ. ಏಯ್ಟಿನೇ ಮೇಂಟೈನ್ ಮಾಡ್ಬೇಕು ಇದರಲ್ಲಿ. ಏಯ್ಟಿ ಮೇಂಟೈನ್ ಮಾಡಿದ್ರೆ ಓಕೆ. ಬಟ್ ಮೈಲೇಜ್ ಬಂದ್ಬಿಟ್ಟು ನಮ್ಮ ಫ್ರೆಂಡ್ದಿದು ಇದು ಡ್ರಾಪ್ ಆಗ್ತಾ ಡ್ರಾಪ್ ಔಟ್ ಆಗೋಯ್ತೆ ಮೈಲೇಜು. ಕರೆಕ್ಟಾಗಿ ಕೊಡಲ್ಲ ಮೈಲೇಜ್ ಇದು. ಏಯ್ಟಿಯಲ್ಲಿ ಹೋದ್ರೂ ಕೊಡಲ್ಲ. ಒಂದ್ಕಿತ ಹಿಂಗೆ ತಮಿಳ್ನಾಡು ಅದು ಯಾವುದೋ ಹೊಗ್ನೇಕಲ್ಲ ಯಾವುದೋ ಹೋಗಿದ್ವಿ, ಪೆಟ್ರೋಲ್ ಖಾಲಿಯಾಗಿ ಎಂಟು ಗಂಟೆ ನೈಟಲ್ಲಿ ಶೋ ಮಾಡ್ಕೊ ಬಂದಿದ್ದಾಯ್ತು. ನಮ್ಮ ಪರಿಸ್ಥಿತಿ ಆ ಥರ ಇತ್ತು. ಬಟ್ ಅಂದರೆ ಚೆನ್ನಾಗಿರುತ್ತೆ ಆಫ್ ರೋಡ್ಗೆ. ನನಗೆ ಆಫ್ ರೋಡ್ಗೆ ಭಯಂಕರ ಇಷ್ಟ ಗುರು ಈ ಗಾಡಿ, ಚೆನ್ನಾಗಿರುತ್ತೆ. ಬಟ್ ರೋಡ್ಗೆಲ್ಲ ಈ ಹೈವೇಗೆ ಚಿಚ್ಚಾಡ್ಬೇಕಂದ್ರೆ ಆಗಲ್ಲ. ಯಾಕಂದ್ರೆ ನಮ್ಮ ಜೊತೆ R C, K T M, Duke ಆ ಥರ ಬರತ್ತಾ. ನಾವು ನೂರ ಇಪ್ಪತ್ತರಲ್ಲಿ ಹೋಗೋಷ್ಟ್ರಲ್ಲಿ ಅವರು ಇನ್ನೂ ಟೋಲ್ ಹತ್ರ ಹೋಗ್ಬಿಟ್ಟಿರ್ತಾರೆ. ಏಯ್ಟಿನೇ ಮೇಂಟೈನ್ ಮಾಡ್ಬೇಕಂದ್ರೆ ಆಗಲ್ಲ. ಸಿಟಿಗೆ ಚೆನ್ನಾಗಿರತ್ತೆ, ಬಟ್ ಹೈವೇಗೆ ಸೆಟ್ ಆಗಲ್ಲ, ಚೆನ್ನಾಗಿರಲ್ಲ. ಈ ಥರ ಏನಾದರೂ ಎಕ್ಸ್ಪಲ್ಸ್ ಇದ್ರೆ ಕಮೆಂಟ್ ಹಾಕಿ, ಚೆನ್ನಾಗೈತಾ ಹೆಂಗೆ ಏನಂತ. ಇದು ಮೈಲೇಜ್ ಬಂದ್ಬಿಟ್ಟು ಆವ್ರೇಜ್ ನಿಮ್ಗೆ ಹೆಂಗಿಲ್ಲ ಅಂದ್ರೆ ನಲ್ವತ್ತೇನೋ ಬರುತ್ತೆ. ನಿಮ್ಮ ಹತ್ರ ಗಾಡಿ ಏನಾದರೂ ಇದ್ರೆ ಕಮೆಂಟ್ ಮಾಡಿ, ಎಷ್ಟೋಗುತ್ತೆ ಏನಂತ. ನನ್ನ ಮಕ್ಳು ನೋಡಿ ಅಲ್ಲಿ ಹೆಲ್ಮೆಟೇ ಇಲ್ಲ ಗುರು ಒಬ್ರದ್ದು. ಹೆಲ್ಮೆಟ್ಟು ಇಂಪಾರ್ಟೆಂಟ್, ಹೆಲ್ಮೆಟ್ ಆದರೂ ಹಾಕ್ಕೋಬೇಕು. ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ ಹೆಂಗೆ ಹೇಳಿ? ಹೆಚ್ಚು ಕಮ್ಮಿ ಆಯಿತು ಅಂದರೆ ಕಮ್ಮಿ ಆಗ್ಬಿಡುತ್ತೆ ಆಮೇಲೆ ಅವ್ರಿಗಷ್ಟೇ. ಹೆಲ್ಮೆಟ್ ಯೂಸ್ ಮಾಡಬೇಕು. ಹೆಲ್ಮೆಟ್ ಹಾಕ್ಕೊಂಡ್ರೆ ಏನಪ್ಪ ಆಗತ್ತೆ ನೋಡಿ, ಒಬ್ಬನು ಹಾಕಲ್ಲ ಹೆಲ್ಮೆಟ್. ನನಗೆ ಸಿಟಿಯಲ್ಲಿ ನಾನು ಹೇಳ್ತೀನಿ ನೋಡಿ, ಸಿಟಿಯಲ್ಲಿ ಮಾತ್ರ ನಾನು ಹೆಲ್ಮೆಟ್ ಹಾಕಲ್ಲ. ಅಂದರೆ ಏನಾದರೂ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಅಂದರೆ ಲಾಂಗಿಗೆಲ್ಲ ಬಂದ್ಬಿಟ್ಟು ಹೆಲ್ಮೆಟ್ ಪ್ರಿಪೇರ್ ಮಾಡೇ ಮಾಡ್ತೀನಿ. ಹೆಲ್ಮೆಟ್ ಇಲ್ಲ ಅಂದರೆ ನಾನು ಓಡ್ಸೋಕ್ಕೂ ಹೋಗಲ್ಲ ಗಾಡಿ. ಆ ಥರ ನನ್ನ ಮೈಂಡ್ ಸೆಟ್. ಹೆಲ್ಮೆಟ್ ಇರ್ಬೇಕು. ಬ್ರೇಕಿಂಗ್ ಶಾರ್ಪ್ ಐತೆ ಇದು. ಇವನು ಡಿಕ್ಕಿ ಓಪನ್ ಆಗ್ಬಿಟ್ಟೈತೆ. ಅಯ್ಯೋ ಸಾರಿ, ಪೆಟ್ರೋಲ್ ಕ್ಯಾಪ್ ಓಪನ್ ಆಗ್ಬಿಟ್ಟೈತೆ ಡಿಕ್ಕಿ ಅಂತ. ತು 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 ಸಾರಿ ಸಾರಿ ಡಿಕ್ಕಿ ಸಾರಿ ಪೆಟ್ರೋಲ್ ಕ್ಯಾಪ್. ಪಾಪ ಎಮ್ಮ ಬೇರೆ ಇತ್ತು. ಅಯ್ಯೋ, ಇಂಥ ಜನ ಎಲ್ಲಿ ಸಿಗ್ತಾರೆ ಇವರು? ಇಲ್ಲಿಂದ ಶುರು ಇನ್ನ ಎಲ್ಲ ಮಣ್ ರೋಡು. ಹೌದು, ನಮ್ದು ಎಕ್ಸ್ಪಲ್ಸ್ ಅಲ್ಲ, ಏನಕ್ಕೆ ನಾನು ಭಯ ಬೀಳ್ತಾ ಇದ್ದೀನಿ ಮಣ್ಣಲ್ಲಿ ಬೀಳೋದಕ್ಕೆ? ಏನು ಫೀಲೇ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಇವನು ನೋಡಿ, ಇಲ್ಲಿಂದಾನೇ ಬರ್ತಾವನೆ. ಯಾವನ್ ಗುರು ಇವನು? ಗೂಬೆ ನನ್ನ ಮಗ, ಹಂಗೆ ಮೇಲೆ ಬರ್ತಾನೆ ಅಂತ ಮಕ್ ಮಕ್ಕೆ ಹೊಡಿತೀನಿ ಅಷ್ಟೇ ಅವನಿಗೆ. ಬರ್ತಾ ಇರೋದು ರಾಂಗು, ಅದ್ರಲ್ಲಿ ಮೇಲೆ ಬರ್ತಾನೆ. ಹೋಗ್ರಿ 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 ಅಣ್ಣ, ಹೋಗ್ರಿ ಅಣ್ಣ, ಹೋಗ್ರಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಲೇ, ಏನಾದ್ರು ಬೇಕಾ? ಹಾಂ, ಆಫ್ ಮಾಡ್ದ ಕ್ಯಾಮ್ರಾ? ಕ್ಯಾಮ್ರಾ ಆಫ್ ಮಾಡ್ದಾ? ಚಾರ್ಜಿಂಗ್ ಇಲ್ಲ ನಿಮ್ಮ ಅಜ್ಜಿ, ಎಲ್ಲ ಖಾಲಿ ಮಾಡ್ಬಿಡು ಹೇಳ್ತೀನಿ. ಆಫ್ ಆಯ್ತಾ? ಏನಾದ್ರು ತಿಂತೀಯಾ? ಏನಿಲ್ಲ, ಈ ಈ ಕಡೆ ಬಿಸಾಕ್ತೀನಿ ಎತ್ತಿ. ಏನಾದರೂ ಕೇಳು, ಬೇಡ ಬೇಡ ಬೇಡ. ಇನ್ನೇನು ಬೇಕು ಹೇಳಿ ನಿಂಗೆ? ನನ್ನ ತಲೆ ಬೇಕಾ? ಪೊಲೀಸವ್ರ ಹತ್ರ ಸೈಕ್ ಮಾಡೋಣ? ಸರ್ ಏನಾಗೈತೆ ಸರ್? ಏನಾಗೈತೆ ಸರ್? ಸರ್ ಏನಾಗೈತೆ ಸರ್? ಒಳ್ಳೆಯವ್ರು ಅವ್ರು, ಕೈ ಮುಗೀತವ್ರೆ. ಅಲ್ಲಿ ನೋಡು, ಶಿಸ್ತಾಗಿ ಎಣ್ಣೆ ಹೊಡ್ಕೊಂಡು ಮಲ್ಕೊಂಡವ್ರೆ. ಈ ರೋಡ್ ಎಲ್ಲ ಡೆಡ್ ಎಂಡ್ ಹೋಗುತ್ತೋ ಅಲ್ಲಿವರೆಗೂ ಹೋಗ್ಬಿಟ್ಟು ಇವಳು ಬಿಟ್ಬಿಟ್ಟು ಬರ್ಬಿಡ್ತೀನಿ ಅಲ್ಲಿ. ಏನಂತೀಯ? ಹಾ, ಈ ರೋಡ್ ಎಲ್ಲಿ ಹೋಗುತ್ತೋ ಅಲ್ಲಿ ಹೋಗ್ಬಿಟ್ಟು ಡೆಡ್ ಎಂಡಲ್ಲಿ ಬಿಟ್ಬಿಟ್ಟು ಬರ್ತೀನಿ, ನಡ್ಕೋಬಾ. ಊಟ ಮಾಡ್ದಾ? ಇವಾಗ ನಿಂಗೆ ಹೆಂಗಾಯ್ತು? ನನಗೂ ಹಂಗೇನೆ, ಏನಾದರೂ ಮಾತಾಡ್ಬೇಕಾದ್ರೆ ಹೇಳ್ಬೇಕು. ಇವಾಗ ನಿಂಗೆ ಹೆಂಗೆ ಅನಿಸ್ತು ನಿನಗೆ? ನಿಮ್ಮ ಅಜ್ಜಿ ಈ ರೋಡು ಎಲ್ಲಿ ಹೋಗುತ್ತೋ ಅಲ್ಲಿವರೆಗೂ ಹೋಗ್ಬಿಟ್ಟು ನೀನು ಬಿಟ್ಬಿಟ್ಟು ಬರ್ತೀನಿ, ನಡ್ಕೊಂಬಂದ್ಬಿಡು. ಫೋನು ಇಲ್ವಲ್ಲ ನಿನ್ನ ಹತ್ರ? ನಡ್ಕೋ ಬಾ. ಏನ ಸತ್ತೋಗೋದು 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 ಸತ್ತೋಗೋದು, ಇದನ್ ಇದನ್ ಬಿಟ್ಟು ಬೇರೆ ಏನಾದ್ರು ಹೇಳು. ಕಚ್ಬಿಡ್ತೀಯಾ? ನಾನೇನು ಚಿಕನ್ನ ಕಚ್ಚಕ್ಕೆ? ನನಗೆ ಹುಡುಗಿರಲ್ಲಿ ಯಾರೋ ಇಷ್ಟ ಇಲ್ಲ, ಗಾಡಿ ಓಡಿಸೋರು ಆ ರೈಡ್ ಬರ್ಬೇಕು ನನ್ನ ಜೊತೆ. ಅಂದರೆ ಅವಳೊಂದು ಗಾಡಿ ಓಡಿಸ್ಕೊಂಡು ನಾನೊಂದು ಗಾಡಿ ಓಡಿಸ್ಕೊಂಡು ಒಂದು ಲಾಂಗ್ ರೈಡ್ ಚೆನ್ನಾಗಿರುತ್ತೆ. ಬಟ್ ನಂದಿ ಹಿಲ್ಸಿಂದ ಬರಬೇಕಾದ್ರೆ ಕೆಲವರು ಕಮೆಂಟ್ ಮಾಡಿದರು, ಅದು ಹೇಳೋದು ಮರ್ತೋಗ್ಬಿಟ್ಟೆ, ಬ್ರೋ ರಿಟರ್ನ್ ಬರೋ ವೀಡಿಯೋ ಹಾಕಿರ್ಲಿಲ್ವಲ್ಲ ಬ್ರೋ ಅಂತ. ಗುರು ಕ್ಯಾಮ್ರಾದಲ್ಲಿ ಚಾರ್ಜಿಂಗ್ ಇರಲಿಲ್ಲ ಗುರು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ನಾನೇನು ಮಾಡಿದೆ, ಚಾರ್ಜಿಂಗ್ ಹಾಕ್ಕೊಂಡು ಹೋಗ್ಲಿಲ್ಲ. ಅವಳು ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಓ ಬರ್ತಾಳೆ ಅಂತ ಹೇಳ್ಬಿಟ್ಟು ಹಂಗೆ ಹೋಗ್ಬಿಟ್ಟೆ. ಅದಕ್ಕೆ ಪವರ್ ಬ್ಯಾಂಕಲ್ಲಿ ಹಾಕ್ಕೊಂಡು ನಾನು ಮಾಡಿದ್ದು. ಬರಬೇಕಾದ್ರೆ ವೀಡಿಯೋ ಮಾಡಿರಲಿಲ್ಲ. ಇದು ಹೋಗ್ಬೇಕಾದ್ರೆ ವೀಡಿಯೋ ಇರುತ್ತೆ ಅಷ್ಟೇ, ಬರಬೇಕಾದ್ರೆ ಏನಿರಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಗಾಡಿ ಹೋಗಿ ತರಬೇಕಾದ್ರೆ ವೀಡಿಯೋ ಮಾಡ್ತೀನಿ. ಏನಂತೀರ ಕಮೆಂಟ್ ಹಾಕಿ.